ಹಿಡ್ಕೊ ಗುರು, ಅಷ್ಟೇ ಆಯ್ತಾ ಇರ್ತದೆ.
ಅಂಡೆ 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 ಕೊಡು.
ಅಂಡೆ ಕುಡಿ.
ಅಂಡೆ ಚೊಂಬು ಎರಡು ಬೇಕಾ?
ಹಾಂ ಕುಡಿ.
ಒಳಕ್ಕೆ ಹಾಕ್ಬಿಡು ಕವಳೊಳಕ್ಕೆ ವಿಜಯ್,
ಕೊಡಪ್ಪ.
ಹಾಂ
ಕವಳೊಳಕ್ಕೆ ಹಾಕ್ಬಿಡು.
ಅರೆ ಬಟ್ಟೆ ಬಿಚ್ಚು, ಬಟ್ಟೆ ಬಿಚ್ಚು, ಬಿಚ್ಚು, ಬಟ್ಟೆ ಬಿಚ್ಚು.
ಏಯ್, ಇನ್ನೂ ಕುಂಕುಮ ಸ್ನಾನ ಮಕ ತೊಳೆಯವ್ರಿ ಮೊದಲು, ಮಕಾನೇ ತೊಳೆ. ಹ್ಞೂ, ಕುಂಕುಮ ಅವ್ರು ಪೂಜೆ ಮಾಡ್ದೆ ಹಾಕ್ತಾರ, ನಾವು ಹಾಕತ್ತಾರ ಮೊದಲು.
ಹಾಂ
ಅದೆಲ್ಲ ಆದ್ಮೇಲೆ
ಹ್ಞೂ ನಿಂತ್ಕೋ ಇಲ್ಲಿ, ಮುಂದೆ ಹೋಗ್ಬಾರ್ದು. ಹಾಂ ಇಲ್ಲೇ ಇರು.
ಇಲ್ಲ, ಅವ್ರ ಇವ್ರಿಗಾರು ಗೊತ್ತಿರ್ತಲ್ಲ, ಹೇಳ್ಬೇಕಲ್ಲ.
ಹ್ಞೂ ಇಲ್ಲೇ ಇದೆ ಮಗಳೇ, ನೀವು ಮುಂದೆ ಹೋಗಿ ಬರಬಾರ್ದು. ಹಾಂ ಇಲ್ಲೇ ಇರಬೇಕು. ಮುಂದೆ ಮುಂದೆ ಎಳ್ಕೊಂಡು ಹೋಗ್ತದೆ ಆಮೇಲೆ ನೀರು ನಮಗೆ, ಅದಕ್ಕೆ ಇಲ್ಲೇ ಇರಬೇಕು. ಸರ್ ಹಂಗೆ ಈ ಕಡೆ
ಯಾಕೆ?
ನೀರು ತುಂಬಿಡ್ಬೇಕು.
ಸುಮ್ಮನಿರು ಪೈಲ್ವಾನ್, ಗೊತ್ತಿದೆ ಈಜು ಹೊಡಿತೀರಾ ಅಂತ.
ಮಡಗಿಲಿ ಅರ್ಧ ತಗೋಣ ನೀರು.
ನೋಡು ಗುರು ಪೈಲ್ವಾನ, ಚಪ್ಪಲಿ ಬಿಟ್ರಿ ಹೋಗಿ ಅಲ್ಲಿ ಬಿಟ್ರಿ ಆ ಕಡೆ
ಏ, ಮೇಲ್ಗಡೆ ಬಿಡ್ರು ಬನ್ರಿ.
ಅಣ್ಣ ಮೇಲೆ ಬಿಟ್ಬಿಡು ಅಣ್ಣ, ಬೇಡ.
ರೇ, ಅಲ್ಲಿ ಮೇಲೆ ಬಿಡೋಗ್ರಿ, ಅಲ್ಲಿ ಬಿಡೋಗ್ರಿ.
ಹಾಂ ತಗೋಣ ತಗೋ.
ಇಲ್ಲಿ ಕಣ್ಣ ಎತ್ತಾಗ ಮಡಗ್ತಾರಿಲ್ಲ ಅಲ್ಲ ಈಗ.
ಬಗ್ಸೋಣ, ಅರ್ಧ ಬೇಡ, ಅರ್ಧ ಹಾಕಂತ. ಇನ್ನು ಬಗ್ಸೋಣ, ಇನ್ನು
ಅಲ್ಲಿ ಎತ್ಕೋ ವಿಸ್ಮಯ, ಬರಬಾರ್ದು. ಹಾಂ ಅಲ್ಲೇ ಇರು.
ಖಾಲಿ ಪಂಚ ಉಟ್ಕೊಂಡು ಒದ್ದೆ ಬಟ್ಟೆಲ್ಲ ಎಲ್ಲ ಮಾಡ್ಬೇಕು, ನೀವು ಹಂಗೆ ಮಾಡ್ತಾ ಇದ್ದೀರಾ?
ಹೆಂಗ್ ಗುರು?
ಒದ್ದೆ ಬಟ್ಟೆಲ್ಲಿ ನಿಂತ್ಕೊಂಡು ಎಲ್ಲ ರೆಡಿ ಮಾಡ್ಬೇಕು, ನೀವೇನು ಮಾಡ್ತೀರಾ?
ಕೊಡಪ್ಪ ಇಲ್ಲಿ ಹುಣ್ಸೆ ಹಣ್ಣು ಅಷ್ಟೇ, ಗಂಟೆಗೆ ಹಾಕ್ತೀನಿ ಕೊಡಪ್ಪ ಇಲ್ಲಿ.
ಏನ್ ಕೊಡ್ಲಿ, ಏನ್ ಕೊಡ್ಲಿ?
ನಿಮಿಷ ನೋಡಿಲ್ಲ,
ಹಿಡ್ಕೋಪ್ಪ, ಹಿಡ್ಕೊ. ಕೊಡಿ.
ಹುಷಾರ್ ಕೊಡು.
ಕೊಡಪ್ಪ ಹುಣ್ಸೆ ಹಣ್ಣು.
ಅಲ್ಲಿ ನಿಂತ್ಕೋ ನೀರಲ್ಲಿ ಬಾ ಈ ಕಡೆ.
ಏಯ್, ನೀರಲ್ಲಿ ನಿಲ್ಸ್ಬೇಡ.
ಅಲ್ಗೊತ್ತು ಕೈಗೊತ್ತಿ ತಗೋ, ಕೈಗೊತ್ತಿ ತಗೋ.
ಅವ್ರು ಆಟ ಆಡ್ಬೇಕು ಆಸೆ ಗುರು ಮಕ್ಳಿಗೆ.
ಹಾಂ, ಕೊಡೋ ಜಾಗ ಇನ್ನೇನ್ ಬಿಡು, ಕೊಡ್ದೇನು ಮಾಡುತ್ತೆ.
ಗಂಟೆ ಐತೆ ಕಳ್ಕೊಂಡು. ಅಣ್ಣ ಬಣ ಬಾಯ್ ಯಾಕೆ
ಕೂತ್ಬೇಡಿ,
ಪೂಜೆ ಟೈಮ್ ಅದು ಹೋಯ್ತೀವಿ.
ಮಕ ಮುಚ್ಕೋತೀವಿ ಈಗ ತೆಗೀರಿ,
ಏನು ಕಾಣಿಸ್ತಾ ಇಲ್ಲ
ಮಕ ಮುಚ್ಕೋತೀವಿ ಕಣ್ರಿ.
ಹತ್ರ ಬಂದ್ರೆ.
ನಮ್ಮ ಕಾರಲ್ಲಿ ತಂದಿದ್ದು.
ಅಲ್ಲೇ ಐತೆ ಕಾರಲ್ಲಿ, ತರಿಸ್ತೀನಿ ಇರು.
ಸ್ಟಾಪ್ ಮಾಡ್ಬಾರ, ಇದ್ಯಾಕ ಬತಾನೆ ಅದೇ
ಬಿಡು ಬಿಡು, ಇರ್ಲಿ ಬಿಡು, ಬರ್ಲಿ.
ಆಗ್ಲಿ ವಿಡಿಯೋ ಆಗ್ಲಿ ಬಿಡು ಗುರು.
ಇಲ್ಲಿ ಆಯ್ತಾ ಇಲ್ಲ ಅಲ್ಲಿ.
ಕೊಡಿಲೆ ತೋರ್ಸು. ಅಲ್ಲಿ ಸೆಕೆಂಡ್ ವರ್ಡ್ ಬರ್ತಾಯ್ತಾ ವಿಡಿಯೋ ಐತಾ ಇರೋದು?
ಹ್ಞೂ, ಬತಾನೆ ಐತೆ.
ಎಲ್ಲ ಬರ್ಲಿ ಬಿಡು.
ಹ್ಞೂ ಆಯ್ತಾಯ್ತು, ಆಗಲಿ ಬಿಡು, ಆಗಲಿ ತಗೋ. ಮಾಡು ಗುರು, ಮಾಡು ಮಾಡು.
ಓ, ಕಾಸು ಕೊಡಲ್ಲ, ಕಡಿಮೆ ಕೊಡಲ್ಲ ನೀವು. ಪುಕ್ಸಟ ವೀಡಿಯೋ ಮಾಡಲಾ?
ಮಾಡು, ಕೊಡ್ತೀವಿ. ಮೈಸೂರಲ್ಲಿ ನಿಮ್ಗೆಲ್ಲ ಕಾಸು ನಿನ್ನ ಲೇಬರ್ ಸೇರ್ಸ್ಕೊಟ್ಬಿಡ್ತೀವಿ.
ಒಂದು ಸೆಕೆಂಡ್ಗೆ 1000 ರೂಪಾಯಿ ತಗೋತೀವಿ ನಾವು ವೀಡಿಯೋ ಇದು ಫೋಟೋಗ್ರಫಿ ಮಾಡೋಕ್ಕೆ.
ಅವು ಕೀ ಆಗ್ತೈತೆ.
ಗುಡ
ಇಲ್ಲ ಅಲ್ಲೇ ಐತಿ, ಇಲ್ಲೇ ಇಟ್ಟಿದ್ದೀನಿ ಮೂರ್ತಿ.
ತಗೊಂಡ್ಬಂದಿಲ್ಲ, ವ್ಯಾನಲ್ಲಿ ಮಡಗಿದ್ಯಾ?
ಅಣ್ಣ ಬಣ
ಸ್ನಾನ ಮಾಡಿದ್ಯಾ ಅವನು?
ಎಲ್ಲ ಸ್ನಾನ ಮಾಡೋರು ಇವ್ರು 3 ಜನ. ಗುಡಪ್ತಿರು ಮಾತ್ರ ಮಾಡಿಲ್ಲ ನೋಡಿ ಸ್ನಾನ.
ನಾವು ಮಾಡಿದೀವಪ್ಪ.
ಆಗ 5 ಜನ ಗುಡಪ್ತಿರು ಸ್ನಾನ ಮಾಡಿಲ್ಲ.
ಇದು ತಟ್ಟೆ ಪೂಜೆ ತಟ್ಟೆ ತಂದಿರುವ?
ಹಾಂ, ಪೂಜೆ ತಟ್ಟೆ ಆಯ್ತಾ?
ಪೂಜೆಗೆ ತಟ್ಟೆ ತಗೊಂಬನ್ನಿ.
ಬನ್ನಿ.
ಹಂಗೆ ಪೂಜೆ ತಟ್ಟೆ ಹೂವು ಹಾಂ ಎಷ್ಟೊತ್ತಿ ಬಾ.
ಇಲ್ಲಾರು ಇಸ್ಬೈ, ಅಲ್ಲಾರು.
ಈ ಕಡೆ ಈ ಕಡೆ ಬಾ. ನೀರಲ್ಲಿ ನಿಂತ್ಕೊಳ್ಳೋ ಕಲ್ ಬಿಡಲ್ಲ ನಮ್ಗೆ ಎಲ್ಲ.
ಅದಕ್ಕೆ ನೋಡಿದೆ ನಾನು ಮುಂಚೆ ಕಂಡಾಗ ಇಷ್ಟು ಬಂದಿರಲಿಲ್ಲ, ಅದಕ್ಕೆ ನಾನು ನೋಡಿದ್ದೆ.
ನೋಡಲ್ಲ
ಅದೇ ಗೊತ್ತಾಗಲ್ವ ಅಲ್ಲಿ ನೋಡಿದೆ.
ಎಲ್ಲ ಇವನು ಕುಳ್ಳ ಅವನ ಅಲ್ಲೋಟೈತವನ.
ಹ್ಞೂ ಅದೇ ಇದೇ ಎತ್ಕೊಂಬರಕ್ಕೆ ಹೋದ್ನಲ್ಲ.
ತಟ್ಟೆ ಕುಂಕುಮ ಎತ್ಕೊ ಬಾ.
ಕೊಡು ಕೊಡು ಕೊಡಿ, ತಗೊಳ್ಳಿ ಕೊಡಿ.
ತಟ್ಟೆ ಕುಂಕುಮ ಎತ್ತು.
ಅದು ಯಾವುದೇ ಬಟ್ಟೆ ಬ್ಯಾಗ್ ಎತ್ಕೊಳಪ್ಪ ಇದು.
ಅದು ಯಾರ್ದು ಎತ್ಕಡೆ ಬಟ್ಟೆ ಇದೆ ಅಲ್ಲಿ ಮಡಗವ್ರೆ ಅವರು ಯಾರು?
ನಿಮ್ಮ ಅಲ್ಲಿ ಬರ್ಬಿಡಿ, ಆ ಕಡೆ
ಈ ಕಡೆ ಮೂರ್ತಿ ತಗ,
ಅಲ್ಲಿ ಅಲ್ಲಿ ದೂರ ಮಡಿಕೊಳ್ಳಿ.
ಲಾಸ್ಟ್ ಬರ್ಬಿಡಿ, ಇಲ್ಲಿ ಬರ್ಬಿಡಿ. ಅಷ್ಟಕ್ಕೆ ಹೋಗಿ ಬರ್ತಾರೆ.
ಆ ಕಡೆ ಮೂರ್ತಿ. ನೀವು ಅದು ಇದು ಇದು ಮಾಡ್ತಿದ್ದಾಗ ತೆಗಿಯಕ್ಕೆ ಚೆಂದ, ಸುಮ್ಮನೆ ನಿಂತಿದ್ರೆ ಏನು ತೆಗಿ ಚಂದ.
ಕಾಣಿಕೆ
ಹ್ಞೂ ಹೇಳ್ದ
ಗುಡ್ಡಪ್ತಿರ್ದು ಕಾಣಿಕೆ ಕೊಡ್ಬೇಕೇನೋ ಗುರು.
ಹೇಳ್ತೀನಿ.
ಗುಡಪ್ತಿರು ಸಾವಿರ ಸಾವಿರ ಕೊಟ್ಬಿಟ್ಟು ಹೋಗ್ಬೇಕು ಇಲ್ಲಿ ಬಂದಿರೋರಿಗೆ, ಎಲ್ಲ ಮೇನೆ ಮಾಡ್ತಿರೋರಿಗೆ. ಫಸ್ಟು ಓಡಾಡಿ ಓಡಾಡಿ ಮಾಡ್ತಿರೋರಿಗೆ ಒಂದೊಂದು ಸಾವಿರ, ಸಾಧ್ಯವಾದರೆ ಒಂದೊಂದು ತಿಂಗಳು ಸಂಬಳ.
ಹ್ಞೂ ನೋಡಿ
ಇನ್ನೂ ಇದಾದರೆ
ಇದೆ ಕಡಿಮೆ ಮಾಡಕ್ಕೆ.
ಇಲ್ಲ, ಒಂದು ಎಣ್ಣೆ.
ಈಗ.
ಎರಡು ಗಂಟೆ ಕಡೆ ಎಸ್ತದೆ ಬೇಡವಾ?
ಏಯ್ ಫಸ್ಟು ಅದೇನೇನು ಮಾಡಬೇಕು ಮಾಡಲಿ, ಆಮೇಲೆ ಕಟ್ಟಿಸೋದು.
ಮಾಡ್ತೀವಿ ಇರೋಣ.
ಸೋಂಬೇರಿ ಬತ್ತಾ ನೋಡಿಲ್ಲ, ಈಗ ಪೂಜೆ ಸಾಮಾನು ತಗೋತಾನೆ. ಪಂಚ ಉಟ್ಕೊಂಡು ಬರ್ದಿದ್ರು ಗುಡಪ್ತಿರಂತಿರು. ಪಂಚ ಉಟ್ಕೊಂಡ್ರೆ ಯಾರು ಬಂದಾರೆ ಗುಡಪ್ತಿರು.
ಪಂಚೆ ಹಾಕೊಂಡಿರು, ಪಂಚೆ ಐತೆ ಅಪ್ಪ,
5-5 ಸಾವಿರ ರೂಪಾಯಿ ಇಲ್ಲಿ ತಪ್ಪು ಕಾಣಿಕೆ
ಪಂಚೆ ಐತೆ ತಂದೈತೆ.
ಎಲ್ಲ ತಂದಿದೀವಿ.
ಕಟ್ಬಿಟ್ಟು ಹೋಗ್ಬೇಕು. ಯಾರು ಪಂಚ ಉಟ್ಕೊಂಡ್ ಬಂದಿಲ್ಲ ಗುಡಪ್ತಿರು, 5-5 ಸಾವಿರ ರೂಪಾಯಿ ಒಳ ಹತ್ರ ಕಟ್ಬಿಟ್ಟು ಹೋಗ್ಬೇಕು.
ಹೂಗಳು ಎತ್ಕೊಬತ್ತವ್ರೆ.
ಎತ್ತ ಹಿಡ್ಕೊ ಒಂದು ಸ್ವಲ್ಪ.
ಎತ್ತ ಹಾಕೈತೆ.
ಇವತ್ತು ತೊಳೆದ್ರ ಮುರಿದು
ಸ್ವಲ್ಪ ಕೊಡು.
ತೊಳ್ದಾರ ಅವ್ರೆ.
ಹೀಗೆ
ಆ ಕಡೆ ಉಂಟು ಅಂದೆ.
ತಗೊಳ್ಳಿತ್ತಲ್ಲ ವಸ್ತು ಎಲ್ಲ ಎರಡು
ಏ ಅಲ್ಲೇ ಐತೆ ಎರಡು ವಸ್ತು, ಅದರಲ್ಲೇ ಮಡಗಿದ್ದೀನಿ. ಆಮೇಲೆ ಅಲ್ಲಿ ನೀ ಹೇಳ್ದಲ್ಲ ಆಮೇಲೆ ಅಂತ ಇವ್ರಿಗೆ ಇಲ್ಲೇನಾ ಅಲ್ಲೇನಾ?
ಇರ್ಲಿಲ್ವಾ
ಇಲ್ಲೇನಾ ಎಲ್ಲ?
ಗೊತ್ತಿಲ್ಲ, ಈಗ ಕೇಳಬೇಕು.
ತೊಳೆದ್ಬಿಡು.
ಹಾಂ,
ಹೂವು ತಗೊಳ್ಳೋಣ.
ಹಾಂ ತಂದೈತೆ ಅಣ್ಣ. ಅಣ್ಣ ಇಲ್ಲೂ ಐತೆ, ಇಲ್ಲೂ ಐತೆ. ನಿಮ್ಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ಸಾಕಿ.
ವಿಜಯ್ ಅಲ್ಲಿ ದೇವಸ್ಥಾನಕ್ಕೆ ಬಿಟ್ಬಿಡು.
ರಾಗಿ ರಾಗಿ ಅಕ್ಕಿ ಎಲ್ಲ ಐತೆ.
ಅಲ್ಲಿಗೂ ಐತೆ, ಅಲ್ಲಿಗೂ ಐತೆ, ಅಲ್ಲಿಗೂ ಅದಕ್ಕೆಲ್ಲ ಡಿವೈಡ್ ಮಾಡ್ತಾರೆ.
ಇದು ಸ್ವಲ್ಪ ಸ್ವಲ್ಪ ಕಾಳು ಸ್ವಲ್ಪ ಇರಲಿ. ಪಂಚ ಕೊಡಿ, ಇದು ಪಂಚ ಅಂತಾನೆ.
ನೀರು ಹಾಕು ಫಸ್ಟು ವಿಜಯ್,
ಪ್ರಸಾದನ ವಸ್ತ್ರನ
ಇಲ್ಲ ಇಲ್ಲ, ಅದಲ್ಲ ಅದಲ್ಲ, ವಸ್ತ್ರ ಮತ್ತೆ ಹೂವು ಎರಡು ತಗೊಬಂದ್ಬಿಡಿ.
ಒಂಚೂರು ನೀರು ಹಾಕು ಫಸ್ಟ್.
ಹಾಕಿಸ್ತೀನಿ ಹಾಕಿಸ್ತೀನಿ.
ಇಲ್ಲಿ ಹಾಕಿ, ನಾನು ಹಾಕ್ತೀನಿ.
ಎಲ್ಲ ಹೂವು ಎತ್ತವ.
ವಸ್ತ್ರ ಅವರು ಇದೇ ಏನು ಕೊಟ್ಟಿರೋದು ಕಣ ಇಲ್ಲಿಗೆ ಒಂದು, ಅದು ಐದು ಬೇರೆ ಸಪ್ರೇಟು.
ದೊಡ್ಡ
ಏಯ್ ಅದ್ರಲ್ಲಿ ಅರ್ಧ ಕಟ್ ಮಾಡಿಬಿಡು.
ಅಲ್ಲಿ ಮಾಡ್ಸ ಹೋಗ್ಬಿಡಲ್ಲ, ದೇವ್ರ ತನಕ ಮಾಡಿಸ್ತೀನಿ ಅದೊಂದು.
ಹ್ಞೂ ಹ್ಞೂ ಅರ್ಧ ಕಟ್ ಮಾಡಿಸ್ಬಿಡು.
ತಗೋಣ, ಹಂಗೆ ಮಡ್ಗೋಣ, ಇದ್ರ ಮೇಲೆ ಮಡ್ಗೋಣ,
ಎಲ್ಲ ಮುಕ್ಕಾಲು ಮಾಡ್ಲಿ ಬಿಡು.
ಇಲ್ಲಿ ಮಡ್ಗೋಣ ಇಲ್ಲಿ.
ಎಲೆ ಎಲೆ ಇಲ್ಲಿ ಅಲ್ಲಿ ಕಂಡಾಗ ಬೆಳೀತದೆ ವಿಜಯ್.
ಬೇಡ, ಅರ್ಧ ಕಟ್ ಮಾಡಿಸು. ಅಲ್ಲಿಗೆ ಅರ್ಧ, ಅಲ್ಲಿಗೆ ಅಲ್ಲಿಗೆ
ಅಲ್ಲಿಗ
ಅಲ್ಲಿಗೆ ಜಾಸ್ತಿ ಇರ್ಲಿ, ಇಲ್ಲಿ ಸ್ವಲ್ಪನೇ ಇರ್ಲಿ.
ಎರಡಕ್ಕೂ ಸಪ್ರೇಟ್ ಅಲ್ವಾ ತಂದಿದ್ದು? ಇಲ್ಲಿಗೆ ಸಪ್ರೇಟು ಇದೆಲ್ಲ ತಂದಿಲ್ವ ಅದಕ್ಕೇನೆ.
ಅದಕ್ಕೆ ಇಲ್ಲಿ ಸ್ವಲ್ಪ ಹಾಕಲ್ಲ.
ಇಲ್ಲೂ ಐತಲ್ಲ ಕೊಡು.
ಹ್ಞೂ, ಅದಕ್ಕೆ ಇಲ್ಲಿಗೆ ಸ್ವಲ್ಪನೇ ಹಾಕಿ, ಅಲ್ಲಿಗೆ ಜಾಸ್ತಿ ಮಾಡಿಕೊ. ಇಲ್ಲಿಗೆ ಈ ಥರ ಹೂಗಳೆಲ್ಲ ಐತಲ್ಲ ಕೊಡು.
ಹಾಂ ಸರಿ ಕೊಡು.
ನಾನು ಹೇಳೋದು ಅರ್ಥ ಆಯ್ತಾ?
ಇದು ವಿಜಯ್ ಕವರ್ಗಳೆಲ್ಲ ತೆಗೆದ್ಬಿಡು.
ಎಲ್ಲಾನು ಸಪ್ರೇಟ್ ಹಾಕ್ಸು ಅವ್ರಿಗೆ. ಮಂಜಣ್ಣರೇ, ಒಂದೊಂದು ಕ್ಲೀನಾಗಿ ಹೂ ಕಾಣಬೇಕು. ಹೇಳಿ, ನೀವು ಏನೇ ಅಲಂಕಾರ ಮಾಡಿದ್ರು ನಿಧಾನ ಆದ್ರೂ ಪರವಾಗಿಲ್ಲ.
ಆಯ್ತು ಆಯ್ತು.
ಹಾಂ, ಇದೇನಪ್ಪ ಹೂ ತಂದ್ಕೊಬಿಡೋರೆ ನಮ್ಗೆ ಅಲಂಕಾರ ನಿಧಾನ ಮಾಡಿ ಅಂತಾರೆ ಅನ್ಬೇಡಿ. ಹಾಂ, ಕ್ಲೀನಾಗಿ ಮಾಡಿ ಅಲಂಕಾರನ, ತೃಪ್ತಿ ಆಗ್ಬೇಕು ನಮ್ಗೆ. ಅವತ್ತು ಇವರೆಲ್ಲ ನಮ್ಗೆ ಒಳಗಡೆ ಬಿಡೋಕ್ಕಿಲ್ಲ. ಯಾವತ್ತು ಕ್ಲೀನಾಗಿ ತೃಪ್ತಿಯಾಗಿ ನಾವೇ ಅಲಂಕಾರ ಮಾಡ್ತೀವಿ.
ವಿಜಯ್ ಆ ಕವರ್ಗಳು ತೆಗೆದ್ಬಿಡು. ಹೂವೆಲ್ಲ ಕವರ್ ತೆಗೆದ್ಬಿಟ್ಟು ಒಳಗೆ ಹಾಕ್ತವೆ.
ಒಂಬಳೆ ತಗೋಬ.
ಕಂಬಳ ಕೊಡಪ್ಪ.
ಒಂಬಾಳೆ ಇದು ಮಾಡಿಲ್ಲ.
ಒಂಬಳೆ ಐತೆ, ಒಂಬಳೆ ಐತೆ, ಇಲ್ಲೇ ಐತೆ
ಹಾಂ, ತೆಗೆದ್ಬಿಟ್ಟು ಅದು ಇದು ಮಾಡಿ
ನೀರು ಹಾಕಿ.
ಕೊಡ್ತೀವಿ. ಅದೇ ನಾವು ಹುಲಿವಾನಕ್ಕೆ ಹಾಕ್ಸ್ತೀವಲ್ಲ ಹಿಂಗೆ ಈ ಟೈಪ್. ಇದು ದೊಡ್ಡ
ಸಪ್ಪೆ ದಾರ ಕೊಡೋಣ, ಸಪ್ಪೆ ದಾರ.
ಕ್ಲೀನಾಗಿ ಒಂಚೂರು ಬೇಕಾದ್ರೆ ಒಂದು ಇದನ್ನ ಕಟ್ಟಿ ಅಲ್ಲಿ ಎಲ್ಲ
ಎರಡು ಐತೆ ಅಲ್ಲ, ಎತ್ಕೋ ಅಲ್ಲ ಎತ್ಕೋ.
ಇಲ್ಲೇ ಆಯ್ತಲ್ಲ.
ಅಲ್ಲ ಬೇಕಾದ್ರೆ ಹಾಂ ಚೆನ್ನಾಗಿ ಕಾಣಿಸ್ತದೆ ಅಲ್ಲೇ ಮೂರ್ತಿ.
ಪಂಚನ್ ಇತ್ತಲ್ಲ ಅಣ್ಣ, ವಸ್ತ್ರ ಹೊಸದು
ಆ ಕವರ್ ತೆಗಿ.
ಕ್ಲೀನಾಗಿ ದಾರ ಕಟ್ಟು, ಯಾವುದೇ ಕಾರಣಕ್ಕೂ ಹೂ ಕೆಳಗಡೆ ಬರಬಾರ್ದು.
ಹಾ, ಇಲ್ಲ.
ಹಾಂ, ಕ್ಲೀನಾಗಿ. ಏನು ಗೊತ್ತಾ,
ಅಣ್ಣ.
ಯಾರವಾಗಿರೋದಲ್ಲ ಸರ್ ಅದು.
ಅದೆಲ್ಲೂ ಇರ್ಲಿಲ್ಲ ಅಣ್ಣ, ಕೇಳಿ ಹುಡ್ಕಿ ಹುಡ್ಕಿ
ಏ ಇದು ಬಂದೇ ಇಲ್ಲ,
ಎಲ್ಲ ಮಧ್ಯಾಹ್ನ ಬನ್ನಿ ಮಧ್ಯಾಹ್ನ ಬನ್ನಿ ಅಂತವ್ರೆ.
2 ಗಂಟೆ ಮೇಲೆ ಬನ್ನಿ ಅಂತ ಅವ್ರೆ.
ಎಲ್ಲ ಬೇರೆ ಮದುವೆ ಟೈಮ್ ಅಲ್ವಾ,
ಹಾಂ,
ಹಾಂ, ಇಲ್ಲೂ ಇಲ್ಲ ಅಣ್ಣ, ಇದ್ದಂತ
ಡಿಮ್ಯಾಂಡ್ ಈಗ.
ಇಲ್ಲ ಇದ್ರದ್ದಿಲ್ಲ.
ಇಲ್ಲೂ ಇಲ್ಲ, ಹುಡ್ಕಿ ಹುಡ್ಕಿ ತಗೊಂಡಿರೋದು.
ಇದ್ರದ್ದು ಐತೆ. ಯಾವ್ದು ಹೇಳೆ ಇನ್ನೊಂದು ಬತ್ತಲ್ಲ, ಅಡಿಕೆದೈತೆ,
ಅಡಿಕೆದು.
ಹಾಂ, ಇದಿಲ್ಲ.
ಇದಿಲ್ಲ, ತೆಂಗಿಂದಿಲ್ಲ.
ನೀರು ಹಾಕ್ಬೇಕಾಯ್ತು ಬಿಡಿ. ನೀರು
ನೀರು ನೀರು ನೀರು ತಗೋದು.
ತಗ್ಗಿಸಿ ನೀರು.
ತಿರ್ಗಾ.